ಗರುಡ ಇಂಟರ್ನ್ಯಾಷನಲ್ನ ಸಿ ಇ ಒ ಆದಂತಹ ಗುರುಪ್ರಸಾದ್ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಈ ಒಂದು ಅದ್ಧೂರಿ ಸಮಾರಂಭನ ತುಂಬ ಅದ್ಭುತವಾಗಿ ನಡೆಸ್ಕೊಟ್ರು ಅವರು. ಅವ್ರಿಗೂ ಕೂಡ ಮೊದಲಿಗೆ ಅಭಿನಂದನೆಗಳನ್ನು ಹೇಳೋಣ ಸ್ಟಾರ್ ಕನ್ನಡ ವತಿಯಿಂದ.
Thank you, thank you sir.
Sir, ಇವತ್ತು ಒಂದು ಅದ್ಭುತ ಕಾರ್ಯಕ್ರಮ ಲಾಂಚ್ ಮಾಡಿದ್ರಿ. ನಮ್ಮ ಮೇಲುಕೋಟೆಯ ಸ್ವಾಮೀಜಿಗಳು ಬಂದಿರು, ಮತ್ತು ನಟ ನಟಿಯರು ಕೂಡ ಬಂದಿರು, ಖ್ಯಾತ ಉದ್ಯಮಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ತುಂಬ ಖುಷಿ ಆಗ್ತಾ ಇದೆ. ತುಂಬ ಮನಸ್ಫೂರ್ತಿಯಾಗಿ ಸ್ವಾಮೀಜಿಯವರೆಲ್ಲ ಆಶೀರ್ವಾದ ಮಾಡಿದರು. ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಅವರು ಹಾರೈಸಿದರು. ಇದೆಲ್ಲ ನಮ್ಮ ಭಾಗ್ಯ ಅನ್ಕೋಬೇಕು ಅಷ್ಟೇ.
ಸರ್, ಗರುಡ ಇಂಟರ್ನ್ಯಾಷನಲ್ ಒಂದು ಅದ್ಭುತ ಒಂದು ಕ ಇದು ಒಂದು ಒಂದು ಔಟ್ಲೆಟ್ ಮಳಿಗೆ ಏನು ಮಾಡಿದಿರ ನೀವು ಈ ಜಾಗದಲ್ಲಿ, ನಮ್ಮ ಅಮ್ಮ ಆಶ್ರಮ ಎದುರು ಮಾಡಿದಿರಾ. ಇಲ್ಲಿ ಏನೇನು ಸಿಗ್ತಾ ಇದೆ ಸರ್, ಜನರಿಗೆ ಏನೇನು ಸಿಗುತ್ತೆ, ಯಾವ ಥರ ಸವಲತ್ತು ಕೊಡ್ತಾ ಇದ್ದೀರಾ ಅಂತ ಹೇಳಿ?
ಸರ್, ಒನ್ ಪಾಯಿಂಟ್ ಸೊಲ್ಯೂಷನ್ ಅನ್ನೋದು ನಮ್ಮದು ಏನಿದೆ ಥೀಮ್, ನಮ್ಮ ಕಾನ್ಸೆಪ್ಟ್. ಒಂದು ಸರಿ ಒಂದು ಕಸ್ಟಮರ್ ಒಳಗೆ ಬಂದರೆ complete all under one roof ಎಲ್ಲ ಸಿಗಬೇಕು. ಇಲ್ಲಿ ಮೊಬೈಲ್ಸ್ ಆಗಲಿ, ಟೆಲಿವಿಷನ್ಸ್ ಆಗಲಿ, ಹೌಸ್ ಹೋಲ್ಡ್ ಐಟಮ್ಸ್ ಆಗಲಿ, ಲೇಟೆಸ್ಟ್ ಏನಿದೆ ವರ್ಷನ್ಸ್ ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು, ಫರ್ನಿಚರ್ಸ್ ಆಗಲಿ, ಎಲ್ಲ ಏನಿದೆ ನಿಮಗೆ ಸಿಗುತ್ತೆ. ಒಂದೇ ಜಾಗದಲ್ಲಿ ಎಲ್ಲ ಸಿಗುತ್ತೆ ನಿಮಗೆ. ಇಷ್ಟು ನಾವು ಹೇಳ್ಬೋದು.
ಎಸ್, ಇದರ ಹಿಂದೆ ನಿಮ್ಮ ದಂಪತಿಯವರು ಇದ್ದಾರೆ ಅಂತ ಕೇಳ್ಪಟ್ವಿ. ಮಿಸ್ಸಸ್ ಅವರು, ಅನಿತಾ ಮೇಡಮ್ ಅವರು. ಅವರು ಒಂದು ಮಹಿಳಾ ಉದ್ಯಮಿಯಾಗಿ ಈ ಥರ ಒಂದು ಹೊಸ ಒಂದು ಕನಸನ್ನು ಅವ್ರು ಕಂಡಿದ್ರು. ಈ ಕನಸನ್ನು ಇವತ್ತು ನನಸಾಗಿದೆ. ನಿಮ್ಮ ಒಂದು ಅರ್ಧಾಂಗಿನಿ ಅವರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಅವ್ರದ್ದು ವಿಷನ್ ಕ್ಲಿಯರ್ ಇದೆ. ಅವ್ರು ತುಂಬ ಒಳ್ಳೆ ಬ್ರಾಡ್ ಥಿಂಕಿಂಗ್ನಲ್ಲಿ ಇದನ್ನು ಪ್ಲ್ಯಾನ್ ಮಾಡಿದರು, ಮಾಡೋಣ ಅಂತ ಯೋಚನೆ ಮಾಡಿದರು. ಸರಿ ಬಿಡಿ, ಆಯಿತು ಮಾಡೋಣ, ಸಾಥ್ ಕೊಡ್ತೀನಿ ಅಂತ ಇಬ್ಬರು ಸೇರಿ ಜೊತೆಗೆ ಬೆಳೆಯೋಣ, ನಮ್ಮಿಂದ ಒಂದು ನೂರಾರು ಎಂಪ್ಲಾಯಿ ಎಂಪ್ಲಾಯ್ಮೆಂಟ್ ಆಗಲಿ, ನೂರು ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ಪಾಸಿಟಿವ್ ಥಿಂಕಿಂಗಲ್ಲಿ ಮೂವ್ ಆಗಿದ್ದೀವಿ.
ಎಸ್, ದಸರಾ ಮತ್ತು ದೀಪಾವಳಿ ವಿಶೇಷ ಆಫರ್ಗಳು ಕೂಡ ಕೊಡ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ. ಏನೇನಿದೆ ಸರ್ ಆಫರ್ ಹತ್ರದ್ದು?
ಇಲ್ಲ, ವಾಕಿಂಗ್ ಗಿಫ್ಟ್ಸ್ ಅಂತೇಳಿ ಮಾಡಿದ್ದೀವಿ. ಪ್ರತಿ ಒಬ್ಬ ಕಸ್ಟಮರಿಗೆ ಕೂಡ ಅವರಿಗೆ ಒಂದು ವಾಕಿಂಗ್ ಗಿಫ್ಟ್ ಕೊಡ್ತಾ ಇದ್ದೀವಿ. ಪ್ಲಸ್ ಇಲ್ಲೇನಿದೆ ಒಂದು ಆಲ್ಮೋಸ್ಟ್ ಫಿಫ್ಟೀನ್ ಪ್ರಮೋಟರ್ಸ್ ಇದ್ದಾರೆ. ಈಚ್ ಆ್ಯಂಡ್ ಎವ್ರಿ ಪ್ರಾಡಕ್ಟ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿ, ಟಚ್ ಆ್ಯಂಡ್ ಫೀಲ್ ಮಾಡಿ, ಅವ್ರದ್ದು ವ್ಯಾರಂಟೀಸು ಗ್ಯಾರಂಟೀಸು ಏನಿದೆ ಅವರು ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಪ್ರಾಡಕ್ಟ್ ಸೇಲ್ ಮಾಡೋದು ಅಂತ ಮಾಡ್ತಾರೆ.
ಜೊತೆಗೆ ಮಾನ್ಯ ಸಚಿವರು, ಆರೋಗ್ಯ ಮಂತ್ರಿ ಕೂಡ ನಿನ್ನೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅವ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
Sir, whole hearted thanks to Dinesh Gundu Rao sir. ಅವರು ತುಂಬ ಬ್ಯುಸಿ ಇದ್ದರು. ಅವ್ರು ಬ್ಯುಸಿ ಟೈಮಲ್ಲೂ ಬಂದು ನಮಗೆ ಶುಭ ಹಾರೈಸಿ ಹೋದರು. Very thankful to him sir, very thankful.
Sir, Garuda International, Garuda ಅನ್ನೋ ಹೆಸರೇ ಒಂದು ಯೂನಿಕ್ ಆಗಿದೆ, ಒಂದು ಅದ್ಭುತವಾಗಿದೆ. ಇದು ಹೇಗೆ ನಿಮಗೆ ಹೊಳಿತು ಸರ್, ಈ ಹೆಸರನ್ನೇ ಇಡಬೇಕು ಈ ಥರ ಅಂತ?
Every month or alternate month ನಾವು ತಿರುಪತಿಗೆ ಹೋಗ್ತಾ ಇರ್ತೀವಿ. ನಾವು ಆಲ್ಮೋಸ್ಟ್ ಟೂ ಮಂತ್ಸಿಂದ ಏನು ಹೆಸರಿಡೋಣ, ಏನು ಪ್ಲ್ಯಾನ್ ಮಾಡೋಣ ಅಂತ ಏನು ಫ್ಲ್ಯಾಶ್ ಆಗ್ತಿರ್ಲಿಲ್ಲ. ಸೊ ನಾವು ತಿರುಪತಿಗೆ ಹೋದಾಗ ದೇವ್ರ ಸನ್ನಿಧಿನಲ್ಲೇ ನಮಗೆ ಆ, ಗರುಡ ದೇವ್ರ ಮುಂದೆ ನಿಂತಾಗೆ ಈ ಕಡೆ ತಿರುಪತಿ ವೆಂಕಟೇಶ್ವರ ಸ್ವಾಮಿ ನೋಡಿದಾಗೆ, ಇಲ್ಲ ಗರುಡ ಹೆಸರಿಡೋಣ, ಗರುಡ ಇಂಟರ್ನ್ಯಾಷನಲ್ ಅಂತೇಳಿ ಪ್ಲ್ಯಾನ್ ಮಾಡೋಣ, ದೊಡ್ಡ ಮಟ್ಟಕ್ಕೆ ಇದು ಮಾಡೋಣ ಅಂತ ನಮ್ಮ ಆಲೋಚನೆ ಬಂತು. ಸೊ ಹಂಗಾಗಿ ಗರುಡ ಇಂಟರ್ನ್ಯಾಷನಲ್ ಎಲೆಕ್ಟ್ರಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಮಾಡಿದ್ದೀವಿ ನಾವು.
ಎಸ್, ತುಂಬ ಅದ್ಭುತವಾದ ಹೆಸರು. ಗರುಡ ವಾಹನ ಅಂತ ಹೇಳಿದ್ರೆ ನಮ್ಮ ತಿರುಪತಿ ವೆಂಕಟೇಶ್ವರ ದೇವರಿಗೆ ಒಂದು ಬೇಕಾಗಿರುವಂತಹ ಒಂದು ಅದ್ಭುತವಾದ ಸಾಧನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್, ನಿಮ್ಮ ಮುಂದಿನ ಯೋಜನೆಗಳು ಯೋಚನೆಗಳು ಏನಿದೆ, ಫ್ಯೂಚರ್ ಪ್ಲಾನ್ಸ್?
ನಾವು ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ ಟೆನ್ ಬ್ರಾಂಚಸ್ ಓಪನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಗರುಡ ಮೊಬೈಲ್ಸ್ ಅಂತೇಳಿ ಆ ಸೆಕ್ಷನ್ನು ಪ್ಲ್ಯಾನ್ ಮಾಡಿದ್ದೀವಿ. ಆ, ಬೇರೆ ಬೇರೆ ಏರಿಯಾನಲ್ಲಿ ಏನಿದೆ ಇದೇ ಟೈಪ್ ನಾವು ಆ, ಒಂದೇ ಆಲ್ ಅಂಡರ್ ಒನ್ ರೂಫ್ ಕಾನ್ಸೆಪ್ಟಲ್ಲೇ ಮಾಡಿ ಜನರಿಗೆ ಅನುಕೂಲ ಆಗೋ ಥರ ನಾವು ಮುಂದೆ ಆ, ಮಾಡ್ತಾ ಇದ್ದೀವಿ.
ಎಸ್ ಸರ್, ಒಳ್ಳೇದಾಗಲಿ. ಗರುಡ ಇನ್ನೂ ಎತ್ತರಕ್ಕೆ ಬೆಳೀಲಿ. ಆ, ಇವತ್ತು ಒಂದು ಶೋರೂಮ್ ಆಗಿದೆ, ಇವತ್ತು ನೂರಾರು ಶೋರೂಮ್ಗಳು ಆಗಲಿ ಅಂತ ಹೇಳಿಕೆ ಸ್ಟಾರ್ ಕನ್ನಡ ಕೂಡ ಬಯಸುತ್ತೆ. ಅಭಿನಂದನೆಗಳು ಸರ್, ಮತ್ತೊಮ್ಮೆ ಒಳ್ಳೇದಾಗಲಿ sir.
Thank you, thank you very much.